ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು. ಇದೇನಿದು ಇಷ್ಟೊತ್ತಾಯಿತು, ಯಾರು ಕಾಣ್ತಾ ಇಲ್ಲ. ಈ ಪಾರ್ವತಿ ಬೇರೆ ಬೆಳಿಗ್ಗೆನೆ ಎದ್ದು ನೀರು ಇಕ್ಕಂದದು ಎತ್ತಾಗೋ ಹೋದ, ಅದು ಎಷ್ಟು ಗಂಟೆಗೆ ಬಂದಳೋ ಏನೋ. ಏನು ಏಳು ಇಲ್ಲಪ್ಪ ನನ್ನ ಹತ್ರ, ಇಂಥ ತವ ಕೊಯ್ತಾ ಇದ್ದೀನಿ ಅಂತ ಎತ್ತಾಗ ಹೋದ್ಲೋ ಏನೋ. ಓ, ಯಾಕೋ ಇಲ್ಲೇ ಕೂತ್ಕೊಂಡು ರಾಮಕ್ಕ ಯೋಚನೆ ಮಾಡ್ತಾವಳಲ್ಲ, ಯಾಕೆ? ತಡಿ ಕೇಳುವ. ರಾಮಕ್ಕ, ಯಾರು ಯಾರದು? ಅಯ್ಯೋ ಶಿವ, ನೀನೇ ನಮ್ಮಿ ಹಂಗಮ್ಮಿ ಬಂದ್ಕಿ ಮೆತ್ತು ಕಿರ್ಚ್ಕೋದು. ಯಪ್ಪೋ ಶಿವ. ಅಯ್ಯೋ ರಾಮಕ್ಕ ರಾಮಕ್ಕ, ನಾನು ನೀನೇನೋ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಲ್ಲ, ಅದಕ್ಕೆ ಹೊಸಿ ಎದುರಿಸುವ ಅಂತ ಹಂಗೆ ಮಾಡಿದೆ. ಹೆಂಗೆ ನಾವು ಕೊಟ್ಟೆ ಎರಡು ಮುಸುಡಿ ಹಂಗೆ ತಿರಿಕೊಬಿಡ್ಬೇಕು. ಎಲ್ಲೋಗಿದೆ ಬೆಳಗ್ಗೆಯಿಂದ ಹಿಂಗ ಬಂದು ಎದುರಿಸೋದು? ಜೀವ ಎಷ್ಟು ಡಕ್ಕಂತ ಗೊತ್ತಾ ನನಗೆ. ಅಯ್ಯೋ, ನಾನೆಲ್ಲೋಗಿದ್ದೆ ಅಂತನಾ? ಕೂತ್ಕೋ ಹೇಳ್ತೀನಿ. ಹ್ಞೂ ಹೇಳವ್ವ, ಎಲ್ಲೋಗಿದ್ದೆ, ಏನು ಕತೆ? ಒತ್ತರೆಯಿಂದ ಬಾಕ್ಲಾಕಂದು. ಅಯ್ಯೋ ರಮಕ್ಕ, ಯಾಕೆ ಹೇಳಿ, ಒತ್ತರೆನೆ ಪೂಜೆ ಎಲ್ಲ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಮನೆ ಹೋಗ್ತಾನೆ ಅಚ್ಚುಕಟ್ಟು ಮಾಡಿಕ್ಬಿಟ್ಟು ನಾನು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾಕೆ ಈಗ ಹೋಗಿದ್ದಲ್ಲ? ದೇವ್ರ ಕೇಳೋಕೆ ಹೋಗಿದ್ದ? ನನ್ಗೊಂದು ಮಾತಂದಿರ ನಾನು ಬತ್ತಿರ್ಲಿಲ್ವ ನಮ್ಮಿ? ಆ ನೈರಂಗಿ ಆಡ್ತೀಯ ಒಂದು ಆಟ ಚಿನಾಲಿ ನೀನು. ದೇವ್ರ ಕೇಳೋಕೆ ಹೋಗಿದ್ದಿ. ನನ್ನ ಗಂಡಂಗೆ ಅದು ಯಾಕೋ ಕಾಣೆಗನ್ ರಾಮಕ್ಕ, ಹುಷಾರು ತಪ್ಪಿ ತಪ್ಪಿ ಬೀಳ್ತಾವನೆ. ಹೊಲ್ದಲ್ಲಿ ಒಂದು ವಾಗ್ದಾನ ಮಾಡೋದಿಲ್ಲ, ಏನೂ ಇಲ್ಲ. ಏನು ಮಾಡೋದು ಅಂತಲೇ ಅರ್ಥ ಐತೆ ಇಲ್ಲ ರಾಮಕ್ಕ ನನಗಂತೂ. ಈ ಅದಕ್ಕೆ ದೇವ್ರ ಕೇಳ್ಕ ಬಂದು. ಏನಂತೂ ಗೊತ್ತಾ? ಹ್ಞೂ, ಏನಂತು? ಅದು ಹೆಂಗೆ ಹೇಳೋನೆ ರಾಮಕ್ಕ, ನನ್ನಿಂತವು ನಮಗೆ ಯಾರೋ ಮಾಟ್ಲ ಮಾಡಿಸ್ಬಿಟ್ಟಿದ್ದಾರಂತೆ, ಅದಕ್ಕೆ ಹೆಂಗೆಲ್ಲ ಆಯ್ತಿದ್ದಂತೆ, ಮೀರು ಬೇರೆ ಹೋಗಿದ್ದಂತೆ. ಈಗ ಅದನ್ನು ಕಿತ್ತಾಕಿಸ್ಬೇಕು ಅಂದರೆ ಎಷ್ಟು ಕಷ್ಟ ಅದ್ದೋ ಏನೋ. ನೀನು ಕಂಡಂಗೆ 1 ಎಕರೆ ಹೊಲದಲ್ಲಿ ಅವು ಇವು ಹಾಕೊಂಡು ದನ ಕಡ್ಡಿ ಹಾಕೊಂಡು ಅವನಿ ಬೇರೆಯವ್ರ ಹೊಲಕ್ಕೆ ಹೋದರೆ ಉಂಟು, ಇಲ್ಲ ಅಂದರೆ ಇಲ್ಲ. ಹಿಂಗೆ ನಾನು ಏನು ಮಾಡೋಣ ರಾಮಕ್ಕ? ಮೀರೋಗಿರೋ ಟೈಮಲ್ಲಿ ಏನು ಮಾಡ್ಸೋಕದ್ದು? ಜಾಸ್ತಿ ದುಡ್ಡು ಶಾನೆ ಖರ್ಚೈತೆ ಅಂತ ಹೇಳ್ತವ್ರೆ. ನಾ ಎಲ್ಲಿಂದ ತರಲೆ ರಾಮಕ್ಕ? ಅಯ್ಯೋ ಅಯ್ಯೋ. ಮೀ ಪಾರ್ವತಿ, ಅದ್ಯಾಕೆ ಹಂಗೆ ಅಳ್ತಾ ಕೂತಿದೀಯ ಮೀ? ನೋಡು, ಕಷ್ಟಕ್ಕಾಗದೆ ಹೋದ್ಮೇಲೆ ನಾವೆಲ್ಲ ಯಾಕೆ ಹೇಳು? ಅದೆಷ್ಟು ಆಗ್ತದೋ ಹೇಳು. ನನ್ನ ಕೈಲಾದರೆ ಅದಷ್ಟು ಕೊಟ್ಟನು, ಮುಂದಕ್ಕೆ ಯಾವತ್ತಾರು ಒಂದಿನ ಕೊಡುವಂತೆ. ಇಲ್ವಾ ಬ್ಯಾಡ ಬಿಡಮ್ಮಿ, ಅದ್ಯಾಕೆ ಅಳ್ತಾ ಇದೀಯ ಹಂಗೆ? ಪ್ರಾಣಕ್ಕಿಂತ ಹೆಚ್ಚ ನಾ ಕೊಟ್ಟನು ಹೋಗು. ರಾಮಕ್ಕ ನೀನು ಸುಮ್ಮನಿರು. ಅದು 1 ರೂಪಾಯಿ 2 ರೂಪಾಯಿ ಬ್ಯಾಡ, 1,000 ರೂಪಾಯಿ 2,000 ರೂಪಾಯಿ ಮುಗ್ದೋಗೋದು ಅಲ್ಲ ಕಣ್ ರಾಮಕ್ಕ. ಅವ ಎಷ್ಟು ಕೇಳದ್ನ ಗೊತ್ತಾ? 10,000 ರೂಪಾಯಿ ಕೇಳ್ತಾವನೆ ರಾಮಕ್ಕ. 10,000 ರೂಪಾಯಿ ನಾ ಎಲ್ಲಿಂದ ತರನೇ ಹೇಳು?
ಹಾಂ, 10,000 ರೂಪಾಯಿ? 10,000 ರೂಪಾಯಿ ಅಂದರೆ ಲೆಕ್ಕ ಐತಾ ಇಲ್ವಮ್ಮಿ ಅವನಿಗೆ? ಅಯ್ಯಪ್ಪ, ನಾನು ಎದೆನೇ ನಿಂತಂಗಾಗೋಯ್ತು. ಏನಮ್ಮಿ ಮಾಡೋದೀಗ? ಅಯ್ಯೋ ಶಿವ, 10,000 ರೂಪಾಯಿ ಎಲ್ಲಿಂದ ವಂಚಿಯಮ್ಮಿ ನೀನು? ಗೊತ್ತಿಲ್ಲ ರಾಮಕ್ಕ, ಹೆಂಗೆ ಹೊಂಚೋದು ಅಂತಲೇ ಗೊತ್ತೈತೆ ಇಲ್ಲ. ನನ್ನ ಹೊಲನ ಯಾರಿಗಾರು ಒತ್ತೆ ಹಾಕಿಸ್ಬಿಡ್ತೀನಿ ರಾಮಕ್ಕ. ಅವ್ರು ಒಕ್ನಾಗ ಮಾಡ್ಕಂದ್ರೆ ಅದ್ರಲ್ಲಿ ಬರೋ ದುಡ್ಡಿಂದ ಹೆಂಗೋ ನನ್ನ ಜೀವನ ನಡೆಸುವ ಅಂತ ಅವನಿ. ಈ ಸದ್ಯಕ್ಕೆ ಈ ಕಷ್ಟದಿಂದ ಪಾರಾದರೆ ಸಾಕು ರಾಮಕ್ಕ. ಏನೊಂದು ಎಕರೆಗೆ ಎಷ್ಟಿದ್ದು ನಮ್ಮ ಮನೆಯವರು ಇದ್ರವ್ರ ಹತ್ರ ಮತ್ತು ನಿಮ್ಮ ಮನೆಯವ್ರ ಹತ್ರ ಕೇಳಿ ಹೇಳು ರಾಮಕ್ಕ, ಊರಲ್ಲಿ ಎಷ್ಟು ನಡೀತಿದ್ದು ಒಕ್ನೆಗೆ ಏನು ಎತ್ತ ಅಂತ ಅಂದ್ಬಿಟ್ಟು ಒಕ್ನೆಗೆ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಮಾರೇ ಬಿಡ್ತೀನಿ ರಾಮಕ್ಕ. ಏನು ಮಾಡೋಕ್ಕಾಗೋದಿಲ್ಲ. ನೀನು ನೋಡ್ತಿದ್ರೆ ಅಯ್ಯೋ ಅನ್ನಿಸ್ತದೆ ಕಮ್ಮಿ. ಏನು ಮಾಡೋನು? ನಾನು ನನ್ನ ಮಗನಿಗೆ ಫೋನ್ ಮಾಡ್ತೀನಿ ತಡಿ. ನನ್ನ ಮಗನ ಹತ್ರ ಒಂದು 5,000ನಾರು ಈಸ್ಕೊಟ್ಟನು, ಇನ್ನು 5,000 ಹೆಂಗಾರು ಮಾಡು ಒಂಚಸ್ ಕಮ್ಮಿ. ಒಕ್ನೆ ಗಿಕ್ನೆ ಹಾಕೋಕೆ ಹೋಗ್ಬೇಡ. ಪುನಃ ನಿಮ್ಮೇನಾದ್ರು ಬೆಳಿಬೇಕು ಅಂತಂದರೆ ಅದ್ದ ದನ ಕಡ್ಡಿ ಎಲ್ಲ ಕೊಂಡು ಕದ್ದ ಸುಮ್ಮನೆ ಹಂಗೆ ಮಾಡು. ನನ್ನ ಮಗಂತವು ಇದ್ದ ಏನು ಕೇಳ್ಬಿಟ್ಟು ಹೇಳ್ತೀನಿ ನಿನಗೆ. ಆದರೆ ಒಕ್ನೆ ಎಲ್ಲ ಹಾಕೋಕೆ ಹೋಗ್ಬೇಡ ಕಮ್ಮಿ. ಅಲ್ಲ ಕಮ್ಮಿ, ಇಷ್ಟೆಲ್ಲ ಕಷ್ಟ ಇದ್ರೂ ಅದು ಹೆಂಗಮ್ಮಿ ಅಷ್ಟು ನಗ್ನಗ್ತಾ ಇರ್ತೀಯಲ್ಲ ನೀನು? ಅಯ್ಯೋ ರಾಮಕ್ಕ, ನೀನು ನಮ್ಮ ಅಕ್ಕ ಇದ್ದಂಗೆ ಇದೆಯೇ ಅಂತ ನಿಂತವು ನಾನು ಕಷ್ಟ ಹಂಚ್ಕೋತೀನಿ. ಬೇರೆಯವ್ರ ಹತ್ರ ಎಲ್ಲ ಹಂಚ್ಕಂದ್ರೆ ಈ ಹಾಳಾದ ಊರು ಜನ ಬಿಟ್ಟಾರ? ಮನ್ ಮನೆಗೆ ಒಂದೊಂದು ಮಾತಾಡ್ತಾರೆ, ತಲೆ ತಲೆಗೆ ಒಂದೊಂದು ಕಟ್ತಾರೆ. ಇವಕ್ಕೆಲ್ಲ ಯಾಕೆ ಅಂದ್ಬಿಟ್ಟು ನಾನು ಯಾರ ತಾವು ಹೇಳ್ಕೋದಿಲ್ಲ ರಾಮಕ್ಕ. ಕಷ್ಟ ಬರಲಿ ಸುಖ ಬರಲಿ ನಂತವೇ ನಾನು ನುಂಗ್ತೀನಿ. ಹಂಗೂ ನೀ ಇಲ್ವಾ ನಿನ್ ತಂಬಂದು ಹೇಳ್ಕತೀನಿ. ನೀನು ನನಗೆ ಒಡ ಹುಟ್ಟಾಕಂತಾರೆ ಇದೆಯಲ್ಲ ರಾಮಕ್ಕ, ನಿಂತವ್ ಹೇಳ್ದೆ ಯಾರ್ತವ ಹೇಳನೆ. ಅದೆಲ್ಲ ಬಿಡು, ನಿನ್ನ ಮಗನ ಒಂದು ಮಾತು ಕೇಳಿ ನೋಡು ರಾಮಕ್ಕ, ಕೊಟ್ಟನ ಏನು ವಿಚಾರಿಸ್ಬಿಟ್ಟು ಹೇಳು. ಇನ್ನೊಂದು 5,000ಕ್ಕೆ ನೋಡ್ತೀನಿ, ವಾಲೆ ಪಾಲೆ ಏನಾರು ಇದ್ದರೆ ಇಕ್ತೀನಿ. ಅದಕ್ಕೆ ಎಷ್ಟು ಕೊಟ್ಟಾರೋ ರಾಮಕ್ಕ? ಒಂದು 5 ಗ್ರಾಮೋ ಒಂದು 4 ಗ್ರಾಮೋ ಎಷ್ಟೋ ಕಾಣೆ ಅವಾಗ ತಗೊಂಡಿದ್ದು. ನೋಡಬೇಕು, ನನಗನ್ಸುತ್ತೆ ಅದಕ್ಕಷ್ಟು ಬರೋದಿಲ್ಲ ಅಂತ. ಹೋಗಿ ಕೇಳ್ತೀನಿ ರಾಮಕ್ಕ ನಾನು. ನಿನ್ನ ಮಗನ್ ತಾವು ಕೇಳಿ ಇಟ್ಟಿರು, ಅದೇನು ಮಾಡ್ಬಿಟ್ಟು ಹೊಸಿ ತಗಸ್ಬಿಡುವ ರಾಮಕ್ಕ. ಸರಿ ಕಮ್ಮಿ, ನಾನು ನನ್ನ ಮಗನ್ನ ಕೇಳ್ಬಿಟ್ಟು ಹೇಳ್ತೀನಿ. ಇಷ್ಟೊತ್ತಿನಲ್ಲಿ ಫೋನ್ ಎತ್ತುದಿಲ್ಲ, ಕೆಲ್ಸಕ್ಕೆ ಹೋಗಿರ್ತಾನಲ್ವಾ, ಅದಕ್ಕೆ ಸಂಜೆ ಪತ್ ಮೇಲೆ ಅವನೇ ಫೋನ್ ಮಾಡ್ತಾನೆ. ಆವಾಗ ಒಂದು ಮಾತು ಹೇಳ್ಬಿಟ್ಟು ನಿನಗೆ ನಾಳೆ ಹೇಳ್ತೀನಿ ಕಮ್ಮಿ ನಾನು. ಈಗೇನು ಹೊಟ್ಟೆಗೆ ತಿಂದೋ ಇಲ್ವೋ ಏನು ಏನು ಮಾಡಿದ್ದೆ ಅಟ್ಟಿಲಿ ಇವತ್ತು? ಏನಿಲ್ಲ ರಾಮಕ್ಕ, ಹೊಸಿ ತರಕಾರಿ ಇತ್ತು, ನಾನೇ ಬೆಳಿತೀನಲ್ಲ ಹೊಲದಲ್ಲಿ, ತರಕಾರಿಗಳನ್ನ ಹಾಕತ್ತೀನಿ, ಬದನೆಕಾಯಿ ಟೊಮೊಟೊ ಹಿಂಗೆ ಹಾಕಂದವನಿ ತಂದು ಒಂದ್ಸರಿ ಬೇಳೆ ಹಾಕಿದ್ದಿ ಕಣ, ತರಕಾರಿ ಬೇಳೆ ಹಾಕ್ಬಿಟ್ಟು ಸಾರು ಮಾಡಿಬಿಟ್ಟು ಒಂದು ಮುದ್ದೆ ಇಟ್ಟು ಉಣ್ಕಂದೆ ಹೋಗಿದ್ದೆ ಕೇಳ್ಕೊ ಬರುವ ಅಂತ ಅಂದ್ಬಿಟ್ಟು. ಈಗೂ ಅದೇ ಅದೇ ನನ್ನ ಗಂಡಂಗೆ ಒಂದು ಇಟ್ಟು ಕೊಟ್ಬಿಟ್ಟು ಸಂಜೆ ಪತ್ತಿಗೆ ಏನಾರು ಉಪ್ಸಾರು ಗಿಪ್ಸಾರು ಮಾಡ್ಕಮ್ಮ, ಸೊಪ್ಪು ತರೋ ಕೇಳೋ ನೀವು ಹೊಲದಿಂದ. ನೋಡಮ್ಮ ಏನು ಮಾಡೋನೋ ಏನು, ಏನು ಹಿಂಗೆ ಹೋಯ್ತಾನೆ ಹಿಂಗೆ ಬತ್ತಾನೆ ಆಗೋದಿಲ್ಲ ಅಂತ ಮನಿಕತ್ತವನೆ. ಹೆಂಗೋ ದೇವ್ರ ದಯದಿಂದ ಇದೊಂದು ಸರಿ ಹೋಗ್ಬಿಟ್ರೆ ಸಾಕು ಕಣ್ರಾಮಕ್ಕ. ಅಲ್ಲ, ಯಾರು ಮಾಡಿದ್ದು ಅಂತ ಏನಾರು ಹೇಳದ್ನ ಸ್ವಾಮಿ?
ಅಯ್ಯೋ ಸ್ವಾಮಿ ಪರಮಾತ್ಮ ಸತ್ಯವಂತ, ನಮ್ಮನೆಯವರೇ ಮಾಡಿಸಿರೋದು ಅಂತ ಹೇಳೋನೆ ರಾಮಕ್ಕ. ಅದೇನು ಹೊಟ್ಟೆ ಕಿಚ್ಚಿದ್ದು ನಮ್ಮ ಮೇಲೆ. ನಾವೇನು ಇದ್ದಂಥವ್ರಲ್ಲ, ಏನಿಲ್ಲ, ಬರೀ ನಮ್ಮ ಕಷ್ಟ ಏನು ಬಂದರೂ ನಾವು ಇದು ಮಾಡ್ಕೊ ಹೋಗೋರ ಮೇಲೆ ಹಿಂಗೆ ಮಾಡಿದ್ರಲ್ಲ ರಾಮಕ್ಕ. ಅದೇನು ಅವ್ರ ಮನೆಗೆ ತಿಂದಿದ್ದಾನೋ ರಾಮಕ್ಕ, ನಾನು ಇಂಥವ್ರು ಅಂತ ಹೇಳಲಿಲ್ಲ ರಾಮಕ್ಕ. ಒಟ್ಟಿನಲ್ಲಿ ನಮ್ಮ ಮನೆ ಕಡೆಯಿಂದ ಅಂತ ಹೇಳೋರೆ, ನನ್ನ ಗಂಡನ ಮನೆ ಕಡೆಯಿಂದ ಅಲ್ವಂತೆ, ನನ್ನ ಮನೆ ಕಡೆಯಿಂದ ಹಿಂಗೆ ಮಾಡಿಸಿಟ್ಟವ್ರೆ ರಾಮಕ್ಕ. ಏನು ಮಾಡಾನೆ ನಾನು, ಯಾರು ಅಂತ ಪತ್ತೆ ಮಾಡಾನೆ? ಅಯ್ಯೋ ಬಿಡು ರಾಮಕ್ಕ, ಈಗ ಯಾಕೆ ಅದೆಲ್ಲ. ಹೆಂಗೋ ನನ್ನ ಗಂಡ ಒಬ್ಬ ಹುಷಾರಾದರೆ ಅಷ್ಟೇ ಸಾಕು. ಅಯ್ಯೋ ಶಿವ, ಬಿಡು. ಆಯ್ಕ ತಿನ್ನೋ ಕೋಳಿ ಕಾಲು ಮುರ್ದಂಗೆ ಮಾಡಿಕ್ಕವ್ರೆ, ಅವ್ರ ಮನೆ ಉದ್ಧಾರ ಅದ್ದ ಬಿಡು. ಈಗ ಯಾಕೆ ಅವೆಲ್ಲ? ಸರಿ ಒತ್ತಾಯ್ತು, ಹೋಗು. ನಿನ್ನ ಗಂಡ ಬಂದಿದ್ದೇನೇನೋ, ಇಟ್ಕಿಟ್ಟು ಕೊಟ್ಬಿಟ್ಟು ನೀನು ಸಿಟ್ಟು ಉಣ್ಕೊಂಡು ಬಾ, ನಾನು ಏನಾರು ಮಾಡಿಕ್ತೀನಿ. ಈ ವಯ್ಯ ಬಂದರೆ ಬಡ್ಕತಾನೆ, ಇನ್ನೂ ಏನು ಮಾಡಲಿಲ್ಲ ಅಂತ. ನಾನು ಏನು ಇನ್ನೂ ಮಾಡಲಿಲ್ಲ, ಹೊಸಿ ಸಾರಿತ್ತು, ಅದಕ್ಕೆ ನಿಂಗೆ ಹೇಳ್ದೆ ಏನಾರು ಇದು ಮಾಡಿದ್ಯೇ ಇಲ್ವಾ ಅಂತ ಅಂದ್ಬಿಟ್ಟು. ಸಾರಿತ್ತು, ಒಂದು ಇಪ್ಪಾಟಿ ಮುದ್ದೆ ಉಯ್ತೀನಿ. ನಾನು ನುಗ್ಗೆ ಸೊಪ್ಪಾಕಿ ಉಪ್ಪು ಸಾರು ಮಾಡಿದ್ದಿ ಕಣ, ಅದೇ ಐತೆ ರಾತ್ರಿ ಮಾಡಿದ್ದು. ನಮ್ಗೆ ಯಾವ ರಾತ್ರಿ ಯಾವ ಬೆಳಗ್ಗೆ ಖಾಲಿ ಆಗಬೇಕು. ಖಾಲಿ ಆಗಲಿಲ್ಲ ಅಂದರೂ ಪಾನಿಗೆ ಸುರಿದ್ರೆ ಆಯಿತು ಅಲ್ವಾ? ಸರಿ ರಾಮಕ್ಕ, ನಾನು ಹೋಯ್ತೀನಿ. ಸಂಜೆ ಮರಿಬೇಡ, ಕೇಳ್ಬಿಟ್ಟು ಹೇಳು ನನಗೆ. ಸಂತೆ ಪತ್ತಕ್ಕೆ ಫೋನ್ ಮಾಡಿದ್ರೆ ಇಲ್ಲಾಂದರೆ ನನ್ನ ಕೈಗೆ ಕೊಡು ರಾಮಕ್ಕ, ಸಾಲ್ದಂಗೆ ಕೊಡಲಿ, ಕೇಳ್ತೀನಿ ನಾನೇನೆ. ಸರಿ ಕಮ್ಮಿ ಆಯಿತು, ಹೇಳ್ತೀನಿ ಬಾ ಹೋಗು. ಸಂಜೆ ಪತ್ತಕ್ಕೆ ಬಾ, ನಾ ಫೋನ್ ಮಾಡ್ದಾಗ ಕೂಗ್ತೀನಿ, ಕೇಳುವಂತೆ. ನೀನೊಂದು ಮಾತು, ನಾ ಒಂದು ಮಾತು ಕೇಳಿರ್ತೀನಿ, ನೀ ಒಂದು ಮಾತು ಕೇಳುವಂತೆ. ಆಯ್ತೆ, ಹೋಗು. ಫಸ್ಟು ಹೊಟ್ಟೆಗೆ ಇಟ್ಟು ಗಿಟ್ಟು ಉಣ್ಣು ಹೋಗು. ಸರಿ ರಾಮಕ್ಕ, ನಾನೇನು ಹೋಗಿ ಬರ್ತೀನಿ. ಛೇ, ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ ಪಾಪ, ಹಿಂಗಾಗಬಾರ್ದಾಗಿತ್ತು. ಅದು ಅವ್ರ ಮನೆ ಹಾಳಾಗ್ಬಿಡಿ, ಯಾರು ಮಾಡಿಸಿದ್ದಾರೋ ಹಂಗೆ ನೋಡು. ಛೇ, ಹೋಯ್ತೀನಿ ಕಪ್ಪ, ನಾನು ಹೋಗಿ ಒಂದೇ ಪಾಟಿ ಇಟ್ಟು ಇದು ಮಡಗ್ತೀನಿ. ಏನು ಚೆನ್ನಾಗಿತ್ತೆ ನನ್ನ ಕತೆ. ನಮ್ಮೂರ ಕಡೆ ದೇವ್ರು ಮಾಡ್ಕೊ ಬಂದಾಗ ಹಿಂಗೆ ಹಳ್ಳಿ ಹೆಂಗಸರು ಕುತ್ಕೊ ಮಾತಾಡ್ತಾ ಇರ್ತೀನಿ, ಅದನ್ನೇ ಒಂದು ಕತೆ ಮಾಡಿ ಹಾಕೋನಿ. ಏನು ನನ್ನ ಕತೆ ಚೆನ್ನಾಗಿದ್ರೆ ಲೈಕ್ ಕೊಡ್ರಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇಡ್ರಿ, ಆಯ್ತೇ? ಬೇರೆ ಯಾವ ಥರ ಕತೆ ಬೇಕಾಗಿದ್ರು ಹೇಳ್ರಿ, ಅದೇ ಥರ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ನಾಳೆಗೆ ಯಾವ್ದಾದ್ರು ಹೊಸ ಕತೆ ಜೊತೆಗೆ ಬರ್ತೀನಿ. ನನ್ನ ಚಾನಲ್ನ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಪ್ಪು. ಆಯ್ತೆ, ಹೋಗಿ ಬರೋನೆ.